Sirigannadam Gelge, ಸಿರಿಗನ್ನಡಂ ಬಾಳ್ಗೆ. ಸ್ವಪ್ನಗಳ ಸ್ವಾರಸ್ಯ ಸಾಹಿತ್ಯದಲ್ಲಿ ನಾವು ನೋಡ್ತಾ ಇರುವಾಗ ಕನಸುಗಳು ಮುಂದೆ ಒದಗುವಂತಹ ಘಟನೆಗಳಿಗೆ ಒಂದು ಕನ್ನಡಿಯನ್ನು ಹಿಡಿಯುತ್ತೆ ಎಂಬ ನಂಬಿಕೆ ಪ್ರಚಲಿತವಾಗಿದೆ. ಈ ನಂಬಿಕೆಯನ್ನು ಕವಿಗಳು ಸ್ವಪ್ನತಂತ್ರವನ್ನಾಗಿ ಬಳಸಿಕೊಂಡಿರುವುದನ್ನು ನಾವು ಗಮನಿಸಬಹುದು. ರಾಘವಾಂಕರ ಹರಿಶ್ಚಂದ್ರ ಕಾವ್ಯದಲ್ಲಿ ವಿಶ್ವಾಮಿತ್ರನು ಸೃಜಿಸಿದ ಈ ಮಾಯಾವರಾಹ ಬೆನ್ನಟ್ಟಿ ಬೇ ಬೇಟೆ ಆಯಾಸದಿಂದ ಬಳಲಿರುವಂತಹ ಹರಿಶ್ಚಂದ್ರ ತನ್ನ ಗುರುವಾಗಿರುವಂತಹ ವಸಿಷ್ಠರ ಮಾತನ್ನು ಮೀರಿ ವಿಶ್ವಾಮಿತ್ರನ ಆಶ್ರಮ ಪ್ರದೇಶದಲ್ಲಿ ವನದಲ್ಲಿ ವಿಶ್ರಾಂತಿಗಾಗಿ ಮಲಗಿರ್ತಾರೆ. ಅವನಿ ಅವರಿಗೆ ಬೀಳುವಂಥ ಕನಸು ಹೀಗಿದೆ. ಅದನ್ನು ಆ ಕನಸಿನಿಂದ ಎಚ್ಚೆತ್ತಂತಹ ಹರಿಶ್ಚಂದ್ರ ಮಹಾರಾಜರು ಸತಿಯಾದ ಚಂದ್ರಮತಿಗೆ ನಿರೂಪಿಸ್ತಾರೆ ಹೀಗೆ: ಗುಡುಗುಡಿಸುತ್ತೊಬ್ಬ ಮುನಿ ಬಂದು ನಾನ್ ಓಲಗಂ ಗೂಡುವ ಮಣಿಮಂಟಪವ ಕಂಬವೆಲ್ಲವಂ ತಡೆಗೆಡೆದು ಹೊಂಗನಸುಗಳು ಮಾಣದೊಡ ಬಡಿದ ನೆರೆದ ಸಭೆಯೊಳಗೆ ಎನ್ನನ್ನು ಕೆಡಹಿ ಸಿಂಹಾಸನದೊಳನ್ನೊಯ್ವ ಎನ್ನೆದೆಯ ನಡುವರ್ದೊಂದು ಕಾಗೆ ಕರೆದುದು ಬಳಿಕ ಆಂ ಗಿರಿಯ ನಡರ್ದು ಶಿಖರದೊಳೆಸೆವ ಮಣಿಗೃಹ ಬೊಕ್ಕೆಂದಂತರಸ್ಥವೇನೆಂದೆನು ಅನ್ನುವಂಥ ಮಾತನ್ನು ಚಂದ್ರಮತಿಗೆ ಹರಿಶ್ಚಂದ್ರ ಮಹಾರಾಜ ಹೇಳ್ತಾರೆ. ಅದರರ್ಥ, ಮುನಿಯೊಬ್ಬ ತುಂಬಿದ ಸಭೆಯಲ್ಲಿ ಬಂದು ಅಲ್ಲಿ ನಡೆಯುವ ಸಭೆಯಲ್ಲಿ ಮಣಿಮಂಟಪದ ಕಂಬಗಳನ್ನೆಲ್ಲ ಕೆಡವಿ ತನ್ನ ಈ ಹೊಂಗನಸುಗಳನ್ನು ನುಚ್ಚು ನೂರು ಮಾಡಿ ನೆರೆದ ಸಭೆಯಲ್ಲಿ ತನ್ನನ್ನು ಕೆಡಹಿ ಹಾಕ್ತಾನೆ. ಸಿಂಹಾಸನದಲ್ಲಿ ಕುಳಿತು ನೋಡುವ ನನಗೆ ಒಂದು ಕಡೆ ಎದೆ ನಡಗಲಿಕ್ಕೆ ಎದೆ ಝಲ್ಲಂತು ಅಂತ ಹೇಳಿ ಹೇಳ್ತಾರೆ ಅವರು. ಕಾಗೆ ಕರೆದಂತಾಗಿ ನಾನು ಆ ಬೆಟ್ಟ ಗುಡ್ಡಗಳಲ್ಲಿ ಅಲಿಯುತ್ತಾ ಶಿಖರದಲ್ಲಿ ಈ ಮಣಿ ಗೃಹವನ್ನು ಪ್ರವೇಶಿಸಿದಂತಾಯಿತು ಅಂತ ಹೇಳ್ತಾರೆ. ಹೀಗೆ ತೀರಾ ಈ ಸ್ಪಷ್ಟವೆಂಬಂತಿರುವ ಈ ಸ್ವಪ್ನ ಪ್ರತೀಕ ಹರಿಶ್ಚಂದ್ರನ ಸತ್ಯದ ಸಾಧನೆಯಲ್ಲಿ ಮುಂದೆ ಒದಗಲಿರುವ ಕೇಡುಗಳನ್ನು, ನಷ್ಟಗಳನ್ನು ಕಡೆಯಲ್ಲಿ ಇವುಗಳ ಮೂಲಕವೇ ಹರಿಶ್ಚಂದ್ರ ಪಡೆಯುವಂಥ ಅಭ್ಯುದಯವನ್ನು ನಿರೂಪಿಸುತ್ತೆ ಅಲ್ವಾ? ಎಷ್ಟು ನಮಗೆ ಕನಸುಗಳು ಒಂದು ಸಾರಿ ಮುಂದೆ ಆಗುವಂತಹ ಸೂಚನೆಯನ್ನು ಕೊಡ್ತವೆ, ಒಳ್ಳೆಯದು ಕೆಡಿತು ಎನ್ನುವಂಥದ್ದನ್ನು. ಅದು ಎಷ್ಟು ಒಂದು ಅನುಭಾವಿಯಾಗಿರುವಂತಹ ಒಂದು ಮಾತು ಅಂತ ಹೇಳ್ಬೋದಲ್ವಾ? ಜೈ ಕನ್ನಡಾಂಬೆ.